ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ತಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿ ಈ ವಿಡಿಯೋವನ್ನು ನೋಡುತ್ತಿರುವಂತಹ ನಿಮ್ಮೆಲ್ಲರಿಗೂ ತಾಯಿ ಭವಾನಿ ದೇವಿಯ ಅನುಗ್ರಹ ಸದಾ ಇರಲಿ ಎಂದು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ವೀಕ್ಷಕರೇ, ಇಂದಿನ ಈ ಸಂಚಿಕೆಯಲ್ಲಿ ಸ್ವಸ್ತಿ ಶ್ರೀ ವಿಶ್ವವಸುನಾಮ ಸಂವತ್ಸರೆ ಜೂನ್ ತಿಂಗಳಲ್ಲಿ ಮೀನರಾಶಿಯವರ ಗ್ರಹಗತಿಗಳನ್ನು ಆಧರಿಸಿ ಈ ರಾಶಿಯವರ ಶುಭ ಅಶುಭ ಫಲಗಳನ್ನು ತಿಳಿಯೋಣ. ವಿಡಿಯೋ ನೋಡುತ್ತಿರುವಂತಹ ಮೀನರಾಶಿಯವರೆಲ್ಲರೂ ಈ ವಿಡಿಯೋವನ್ನು ಲೈಕ್ ಮಾಡಿ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಹೆಚ್ಚಿನ ಜನಗಳಿಗೆ ತಲುಪಲು ಸಹಾಯವಾಗ್ತದೆ. ತಾವೆಲ್ಲರೂ ಲೈಕ್ ಮಾಡಿದ್ದೀರೆಂದು ಭಾವಿಸುತ್ತೇನೆ. ವೀಕ್ಷಕರೇ, ಈ ಜೂನ್ ತಿಂಗಳ ಮಾಸ, ಪ್ರಸ್ತುತ ನಾವು ಜ್ಯೇಷ್ಠ ಮಾಸಕ್ಕೆ ಪ್ರವೇಶ ಮಾಡಿದ್ದೇವೆ. ಈ ಮಾಸದಲ್ಲಿ ಮುಖ್ಯವಾಗಿ ಅದರಲ್ಲೂ ಮೀನರಾಶಿಯವರು ಕೆಲವೊಂದು ಮಿಶ್ರ ಫಲಿತಾಂಶ ಕಾಣುತ್ತಾರೆ. ಇದಕ್ಕೆ ಶನಿ ಪ್ರಭಾವ ನೇರ ಕಾರಣವಾಗಿರ್ತದೆ. ಯಾವುದೇ ಕಾರ್ಯಗಳು ಇನ್ನೇನು ಮುಕ್ತಾಯವಾಗಲಿದೆ ಎಂಬುವಂತಹ ಸಮಯದಲ್ಲಿ ಆ ಕೆಲಸ ಕಾರ್ಯಗಳೆಲ್ಲವೂ ನಿಂತು ಹೋಗ್ತವೆ. ಅಂದರೆ ಆ ಕಾರ್ಯಗಳು ಯಾವುವು ಸಕಾಲಕ್ಕೆ ಪೂರ್ಣವಾಗೋದಿಲ್ಲ. ಈ ಸಮಯದಲ್ಲಿ ಈ ಮೀನರಾಶಿಯವರು ಯಾವುದೇ ರೀತಿಯ ಹೊಸ ಉದ್ಯಮಗಳು, ಹೊಸ ವ್ಯಾಪಾರ ಅಥವಾ ಹಣಕಾಸಿನ ಹೂಡಿಕೆ ಮಾಡೋದ್ರಿಂದ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಕ್ಕಂತಹ ಅವಕಾಶಗಳಿವೆ. ಯಾವುದೇ ಹೊಸ ಯೋಜನೆಗಳು ಪ್ರಾರಂಭಿಸುವ ಮುನ್ನ ಒಂದಕ್ಕೆರಡು ಬಾರಿ ಆಲೋಚನೆ ಮಾಡಿ ಸರಿಯಾದ ನಿರ್ಣಯವನ್ನು ತೆಗೆದುಕೊಳ್ಬೇಕು. ಆಗಲೇ ಹೇಳಿದ ಹಾಗೆ ಮಿಶ್ರ ಫಲಿತಾಂಶ ಈ ಮೀನರಾಶಿಯವರಿಗೆ ಮಿಶ್ರ ಫಲಿತಾಂಶ ಅಂದರೆ ಈ ಜೂನ್ ತಿಂಗಳು ಆರ್ಥಿಕ ವಿಚಾರಗಳಲ್ಲಿ ಏರಿಳಿತ ಕಾಣುತ್ತಾರೆ. ಇನ್ನೇನು ಕೈಗೆ ಬಂದು ಸೇರುತ್ತದೆ ಎಂದು ತಿಳಿಯತಕ್ಕಂತಹ ಸಮಯಕ್ಕೆ ಯಾವುದೋ ಒಂದು ಸಮಸ್ಯೆಯಿಂದ ಬರುವಂತಹ ಯೋಗಗಳೆಲ್ಲ ಹಿಂತಿರುಗಿ ಹೋಗ್ತಾ ಇರ್ತದೆ.
ಈ ಜೂನ್ ತಿಂಗಳಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂತಹ ಮೀನರಾಶಿಯವರಿಗೆ ತಮ್ಮ ಕಾರ್ಯಗಳಲ್ಲದೆ, ಅಂದರೆ ನಿಮ್ಮ ಕೆಲಸ ಅಲ್ಲದೆ ಬೇರೆಯವರ ವಿಚಾರಗಳಲ್ಲಿ ತಲೆ ಹಾಕಬಾರ್ದು. ಹಾಗೆ ತಾವು ಕೆಲಸ ಮಾಡ್ತಕ್ಕಂತಹ ಕಚೇರಿ ಕಾರ್ಯಾಲಯಗಳಲ್ಲಿ ಅನಗತ್ಯ ಚರ್ಚೆ, ಅನವಶ್ಯಕವಾದ ವಿಚಾರಗಳಲ್ಲಿ ಪ್ರವೇಶ ಮಾಡೋದ್ರಿಂದ ಉದ್ಯೋಗದಲ್ಲಿ ಸಾಕಷ್ಟು ಸಮಸ್ಯೆಗಳು ಕಾಣಬಹುದಾದಂಥ ಅವಕಾಶಗಳಿರ್ತದೆ. ಯಾವುದೇ ಹೊಸ ನಿರ್ಣಯವನ್ನು ಈ ಸಮಯದಲ್ಲಿ ತೆಗೆದುಕೊಳ್ಳದೇ ಇರತಕ್ಕಂಥದ್ದು ಸೂಕ್ತ. ಯಾವುದೇ ಒಂದು ಹೊಸ ನಿರ್ಣಯವನ್ನು ಈ ಸಮಯದಲ್ಲಿ ತೆಗೆದುಕೊಳ್ಳದೇ ಇರತಕ್ಕಂಥದ್ದು ಒಳ್ಳೆಯದು. ಈ ಮೀನರಾಶಿಯ ವಿದ್ಯಾರ್ಥಿಗಳು ಈ ಜೂನ್ ತಿಂಗಳಲ್ಲಿ ಯಾವುದೇ ಹೊಸ ವಿಚ ವಿಚಾರ ಅಥವಾ ಹೊಸ ವಿಷಯ ಆಯ್ಕೆ ಮಾಡಿಕೊಳ್ಳುವಾಗ ತೀವ್ರ ಎಚ್ಚರಿಕೆ ತೆಗೆದುಕೊಂಡು ನಿಮ್ಮ ಅನುಕೂಲಕ್ಕೆ ತಕ್ಕಂತಹ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಅಂದರೆ ಯಾರದ್ದೋ ಒತ್ತಡಕ್ಕೆ ನಿಮಗಿಷ್ಟ ಇಲ್ಲದೆ ಇರತಕ್ಕಂತಹ ವಿಷಯ, ಅಂದರೆ ನಿಮಗಿಷ್ಟವಿಲ್ಲದೆ ಇರತಕ್ಕಂತಹ ಸಬ್ಜೆಕ್ಟನ್ನು ಆಯ್ಕೆ ಮಾಡಿಕೊಳ್ಳೋದು ಸರಿಯಲ್ಲ. ಮೀನರಾಶಿಯವರು ಆರೋಗ್ಯ ವಿಚಾರದಲ್ಲೂ ಸಹ ಈ ಜೂನ್ ತಿಂಗಳಲ್ಲಿ ಹೆಚ್ಚಿನ ಗಮನವಹಿಸಬೇಕು. ಈ ಜೂನ್ ತಿಂಗಳು ಮೀನರಾಶಿಯವರು, ಅದರಲ್ಲೂ ಸ್ತ್ರೀಯರು ಆರೋಗ್ಯದ ವಿಚಾರದಲ್ಲಿ ನಿರ್ಲಕ್ಷ್ಯವನ್ನು ಮಾಡಬೇಡಿ. ಸೇವಿಸುವಂತಹ ಆಹಾರಗಳಲ್ಲಿ ಮತ್ತು ವ್ಯಾಯಾಮದ ಕಡೆ ಹೆಚ್ಚಿನ ಗಮನ ಕೊಡಿ. ಇನ್ನುಳಿದಂತೆ ಮೀನರಾಶಿಯವರ ದಾಂಪತ್ಯ ಜೀವನದಲ್ಲಿ ಯಾವುದೇ ಬದಲಾವಣೆ ಕಂಡುಬರ್ತಿಲ್ಲ. ಕುಟುಂಬ ಸದಸ್ಯರ ಪ್ರೀತಿ ಗೌರವವನ್ನು ಪಡೆಯುತ್ತೀರಿ. ಬಾಳ ಸಂಗಾತಿಯಿಂದ ಸ್ವಲ್ಪ ಮಟ್ಟಿನ ಧನ ಸಹಾಯ ಸಿಗುವ ಅವಕಾಶಗಳು ಹೆಚ್ಚಾಗಿವೆ. ಬಾಳ ಸಂಗಾತಿಯಿಂದ ಸ್ವಲ್ಪ ಮಟ್ಟಿಗೆ ಧನ ಸಹಾಯ ಆಗುವಂಥ ಅವಕಾಶಗಳು ಈ ಮಾಸ, ಈ ತಿಂಗಳಲ್ಲಿ, ಜೂನ್ ತಿಂಗಳಲ್ಲಿ ಕಾಣ್ತಾ ಇದೆ. ಯಾವುದೇ ಸಮಯದಲ್ಲಿಯೂ ಬಂಧುಗಳಿಂದ ಬಂಧುಗಳಿಂದ ಧನ ಸಹಾಯವನ್ನು ಈ ಮಾಸದಲ್ಲಿ ಪಡೆಯಬೇಡಿ. ಈ ಸಮಯದಲ್ಲಿ ಬಂಧುಗಳಿಂದ ಪಡೆದ ಸಾಲವನ್ನು ಹಿಂತಿರುಗಿಸಬೇಕಾದ್ರೆ ನೀವು ಹೆಚ್ಚಿನ ಸಮಯ ತೆಗೆದುಕೊಳ್ಳಬೇಕಾಗ್ತದೆ. ಹಾಗಾಗಿ ಬಂಧುಗಳಿಂದ ಧನ ಸಹಾಯವನ್ನು ಪಡೆದುಕೊಳ್ಬೇಡಿ. ಮೀನರಾಶಿಯವರು ಈ ಜೂನ್ ತಿಂಗಳಲ್ಲಿ ಪ್ರತಿ ಶನಿವಾರದಂದು ಶನೇಶ್ವರ ದೇವಾಲಯಕ್ಕೆ ಭೇಟಿ ಮಾಡಿ ಶನೇಶ್ವರನನ್ನು ನಮಸ್ಕರಿಸಿಕೊಳ್ಳೋದ್ರಿಂದ ಸ್ವಲ್ಪ ಮಟ್ಟಿಗೆ ಉಪಶಮನ ದೊರೆಯುತ್ತೆ. ನಿಮ್ಮ ಕೆಲಸಗಳು ಪೂರ್ಣವಾಗುವಂತಹ ಅವಕಾಶಗಳು ಕಾಣ್ತಾ ಇದೆ. ಸಾಧ್ಯವಾದರೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ಶನಿವಾರ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮಸ್ಕರಿಸಿಕೊಂಡು ಪ್ರತಿ ವಾರ ವಾರ ಹೋಗ್ತಾ ಬನ್ನಿ. ಇದರಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಕಾರ್ಯಗಳೆಲ್ಲ ಕಂಪ್ಲೀಟ್ ಆಗುವಂತಹ ಅವಕಾಶಗಳು ಇರುತ್ತೆ. ಮುಖ್ಯವಾಗಿ ಈ ಜೂನ್ ತಿಂಗಳಲ್ಲಿ ಮೀನರಾಶಿಯ ಪುರುಷರಿಗೆ ಮೀನರಾಶಿಯ ಪುರುಷರಿಗೆ ಈ ತಿಂಗಳು ನಿಮ್ಮ ಬಾಳ ಸಂಗಾತಿಯಿಂದ ಧನ ಸಹಾಯವಿರುತ್ತದೆ. ಅಂದರೆ ಆರ್ಥಿಕವಾಗಿ ಅವರಿಂದ ನಿಮಗೆ ಸ್ವಲ್ಪ ಹೆಲ್ಪ್ ಇರ್ತದೆ. ಅಥವಾ ಒಂದು ಸ್ತ್ರೀಯಿಂದ ಈ ಸಮಯದಲ್ಲಿ ನಿಮಗೆ ಆರ್ಥಿಕವಾಗಿ ಸಹಾಯವಾಗುವಂತಹ ಅವಕಾಶಗಳು ಹೆಚ್ಚಾಗಿವೆ. ಈ ಸಮಯದಲ್ಲಿ ವಧುವರರ ಅನ್ವೇಷಣೆಯಲ್ಲಿರ್ತಕ್ಕಂಥವರು ವಿವಾಹ ಪ್ರಯತ್ನ ಮಾಡುವುದು ಸಹ ಸೂಕ್ತವಲ್ಲ. ಆಗಸ್ಟ್ ಮಧ್ಯಕಾಲದಲ್ಲಿ ಮೀನರಾಶಿಯವರಿಗೆ ವಿವಾಹ ಸಂಬಂಧಗಳು ಕೂಡುವಂತಹ ಅವಕಾಶಗಳು ಹೆಚ್ಚಾಗಿರ್ತದೆ. ಆಗಸ್ಟ್ ಮಧ್ಯಕಾಲ ಅಂದರೆ ಎರಡನೇ ವಾರದಿಂದ ಪ್ರಾರಂಭ ಆಗ್ತದೆ. ಯಾವುದೇ ವಿಚಾರವನ್ನು ಸೂಕ್ಷ್ಮವಾಗಿ ತೆಗೆದುಕೊಳ್ಳಬೇಡಿ. ಮಾಸ ಭವಿಷ್ಯಗಳು ಕೇವಲ ತಿಂಗಳ ಸಮಯಕ್ಕೆ ಅನ್ವಯವಾಗುತ್ತವೆ. ಹೆಚ್ಚಿನ ಸಮಯವನ್ನು ಕುಟುಂಬದಲ್ಲಿ ಕಳೆಯಲು ಪ್ರಯತ್ನವನ್ನು ಮಾಡಿ. ತಮ್ಮ ಬಾಳ ಸಂಗಾತಿಗಾಗಿ ನಿಮ್ಮ ಸಮಯವನ್ನು ಕೊಡೋದ್ರಿಂದ ಹೆಚ್ಚಿನ ಲಾಭವನ್ನು ಪಡೆಯುವಂತಹ ಸಾಧ್ಯತೆಗಳಿವೆ. ವೀಕ್ಷಕರೇ, ಮೀನರಾಶಿಯವರ ಜೂನ್ ತಿಂಗಳ ವಿಚಾರ ಮತ್ತು ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಲೈಕ್ ಮಾಡುವುದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.